ಬಸ್ಸು ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ, SLC ವಿದ್ಯಾರ್ಥಿಗಳೇ ಒಂಥರ ಈ ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರೆ ಒಂಥರ ಎಕ್ಸಾಮಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅಂದರೆ SLC ವಿದ್ಯಾರ್ಥಿಗಳಿಗೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ಯಾಕಪ್ಪ ಅಂತ ಹೇಳಿದರೆ ಮೊದಲಿಂದ ಒಂಥರ ಸ್ಟೇಟ್ ಲೆವೆಲ್ ಎಕ್ಸಾಮ್ ಆಗಿರೋದ್ರಿಂದ ಇದು ಎಲ್ರಿಗೂ ಒಂಥರ ಸಿಕ್ಕಾಪಟ್ಟೆ ಕಷ್ಟಕರವಾದ ಎಕ್ಸಾಮ್ ಆಗಿರೋದ್ರಿಂದ SLCದು SLC ಎಕ್ಸಾಮ್ಗೆ ಪ್ರಿಪ್ರೇಷನ್ನ ಯಾವ ರೀತಿ ತಯಾರು ಮಾಡ್ಕೊಳ್ಬೇಕು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಡೀಟೇಲ್ಸ್ ಅಲ್ಲಿ 6 ಟ್ರಿಕ್ಸ್ನ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾವ ರೀತಿ ನೆನಪಲ್ಲಿ ಇಟ್ಕೊಳ್ಬೇಕು ಓದಿದಂಥ ಎಲ್ಲ ಸಬ್ಜೆಕ್ಟ್ಗಳನ್ನು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಟಕಾರ ನನಗೆ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಯಾವ ರೀತಿ SLCಗೆ ಪ್ರಿಪ್ರೇಷನ್ನ ಮಾಡ್ಕೊಳ್ಬೇಕು ಎಕ್ಸಾಮ್ಗೆ ಅನ್ನೋದನ್ನು. ಮೊದಲೇದಾಗಿ ಎಕ್ಸಾಮ್ ಅಂತ ಹೇಳಿದ್ರೆ ಭಯ ಪಡೋದನ್ನು ಮೊದಲೇದಾಗಿ ಬಿಡಬೇಕು ಅಂತಲೇ ಹೇಳ್ಬೋದಾಗಿದೆ. ಏನು ದೊಡ್ಡ ಮಟ್ಟದ ಎಕ್ಸಾಮ್ ಆದರೂ ಕೂಡ, ರಾಷ್ಟ್ರೀಯ ಮಟ್ಟದ ಎಕ್ಸಾಮ್ ಆದರೂ ಕೂಡ, SLCಲಿ ಬೋರ್ಡ್ ಎಕ್ಸಾಮ್ ಆದರೂ ಕೂಡ ಇಲ್ಲಿ ಮೇನಾಗಿ 8th 9th ಅಲ್ಲಿ ಏನು ಅಷ್ಟೊಂದು ದೊಡ್ಡ ಎಕ್ಸಾಮ್ ಏನು ಬರಲ್ಲ. ಅಂದರೆ ಸೆಕೆಂಡ್ ಇಯರ್ ಅವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ರೀತಿ 10ತಲ್ಲಿ ಆಗುತ್ತೆ ಬೋರ್ಡ್ ಎಕ್ಸಾಮ್ ಅನ್ನೋದು, ಒಂಥರ ಸ್ವಲ್ಪ ಲಾಜಿಕ್ ಆದರೂ ಇರುತ್ತೆ. ಆದರೆ ಇಲ್ಲಿ 10th ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ತಲೆನೋವಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ನಾವು ಕೂಡ ನಮಗಷ್ಟು ಟೆನ್ಷನ್ ಆಗಿತ್ತು 10th exam ಅಂದರೆ SLC exam ಯಾವ ರೀತಿ ನಡೆಯುತ್ತೆ ಅನ್ನೋದು. ಮೇನಾಗಿ ಏನು ದೊಡ್ಡ ಇವಾಗಿಂದನೇ ಇನ್ನೊಂದು 2ರಿಂದ 3 ತಿಂಗಳಲ್ಲಿ ಬರ್ತಿರೋದ್ರಿಂದ SLC exam, ಅದಕ್ಕಾಗಿ ಇವಾಗಿನಿಂದನೇ ತಯಾರಿ ಯಾವ ರೀತಿ ಮಾಡ್ಕೊಳ್ಳೋದು ಎಕ್ಸಾಮ್ಗೆ ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಇಲ್ಲಿ ಏನು ಓದ್ಕೊಳ್ಳೋದು ಮೇನ್ ಆಗಿರುತ್ತೆ, ನೆನ್ಪಿಟ್ಕೊಳ್ಳೋದು, ಏನಾದರೂ ಬೈ ಹಾರ್ಟ್ ಮಾಡೋದನ್ನು ಮೊದಲೇದಾಗಿ ಬಿಡಬೇಕು ಅಂತಲೇ ಹೇಳ್ಬೋದಾಗಿದೆ SLC ಎಕ್ಸಾಮ್ಗೆ ತಯಾರಿ ಮಾಡೋದನ್ನು. ಎಸ್, ಬೈ ಹಾರ್ಟ್ ಮಾಡೋದನ್ನು ಯಾಕೆ ಬಿಡಬೇಕು ಅಂತ ಹೇಳಿದರೆ, ಬೈ ಹಾರ್ಟ್ ಮಾಡೋದಕ್ಕಿಂತ ಇವಾಗ ಎಕ್ಸಾಮ್ ಓದ್ಕೊಳ್ಳೋದು ಹೌದು, ಬೈ ಹಾರ್ಟ್ ಮಾಡಬೇಕು, ಮಾಡೋದನ್ನು ಮಾತ್ರ ಮಾಡಬೇಕು. ಆದರೆ ಬೈ ಹಾರ್ಟ್ನ ಎಲ್ಲವನ್ನ ಮಾಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಕ್ಲೂಲೆಸ್ ಆಗಿ ಹೋಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಎಕ್ಸಾಮ್ ಟೈಮಲ್ಲಿ ಬರೆಯೋದಕ್ಕೋ ಎಕ್ಸಾಮ್ ಬರೆಯೋಕೆ ಹೋದಾಗ. ಯಾಕಪ್ಪ ಅಂತ ಹೇಳಿದರೆ, ಒಂದು ಸ್ಟಾರ್ಟಿಂಗ್ ಆಫ್ the ಸಣ್ಣ ಪಾಯಿಂಟ್ ಮರ್ತೋದ್ರೆ ಪೂರ್ತಿ ಓದಿದ್ದು ಎಲ್ಲ ಗಟ್ಟಾಕ ಬೈಹಾರ್ಟ್ ಮಾಡಿದ್ದು ಎಲ್ಲ ಕೂಡ ನೆನ್ಪು ಮರ್ತೋಗತ್ತೆ ಅಂತಲೇ ಹೇಳ್ಬೋದು. ಅದಕ್ಕಾಗಿ ಇಲ್ಲಿ ಬೈಹಾರ್ಟ್ ಮಾಡೋದನ್ನು ಮೊದಲೇದಾಗಿ ಬಿಡಬೇಕು ಅಂತಲೇ ಹೇಳ್ಬೋದಾಗಿದೆ. ಅದೇ ಹೇಳಿದಾಗೆ ಒಂದಿಷ್ಟು ಸಣ್ಣತೆ ಏನಾದರೂ ಸ್ಟಾರ್ಟಿಂಗ್ ಆಫ್ the first ಸೆಂಟೆನ್ಸಲ್ಲಿ ಶಬ್ದ ಏನಾದರೂ ಒಂದು ಮಿಸ್ ಆಯ್ತಾ ಅಂದರೆ ಸಾಕು, ಮುಗೀತು. ಆ ಲೈನ್ ಪೂರ್ತಿ, ಆ ಆನ್ಸರ್ ಪೂರ್ತಿ ಏನೂ ನೆನಪಾಗಲ್ಲ ಅಂತಲೇ ಹೇಳ್ಬೋದಾಗಿದೆ ಬೈಹಾರ್ಟ್ ಮಾಡಿದ್ರೆ. ಅದೇ ಓದ್ತಾ ಅಂದರೆ ಒಂದು 4ರಿಂದ 5 ಬಾರಿ ಓದಿದ್ರೆ ಅದೆಲ್ಲ ಕೂಡ ನೆನಪಾಗುತ್ತೆ. ಅಂದರೆ ನಮ್ಮದೇ ವಾಕ್ಯಗಳ ಮೂಲಕ ಬರೀಬಹುದು ಅಂತಲೇ ಹೇಳ್ಬೋದಾಗಿದೆ. ಯಾವುದು ಇದ್ರ ಮೇನ್ ಇಂಗ್ಲೀಷ್, ಸಮಾಜ, ಅದೇ ರೀತಿಯಾಗಿ ವಿಜ್ಞಾನ ಹಾಗೂ ಗಣಿತ ಮಾತ್ರ ಕಷ್ಟ ಆಗ್ಬೋದು, ಬಿಟ್ಟರೆ ಹಿಂದಿ ಮತ್ತು ಇಂಗ್ಲೀಷ್ ಈಸಿಯಾಗಿ ಬರೀಬೋದು ಅಂತಲೇ ಹೇಳ್ಬೋದಾಗಿದೆ. ಈ 6 ಸಬ್ಜೆಕ್ಟ್ಗಳಲ್ಲಿ 4 ಸಬ್ಜೆಕ್ಟ್ನಂತೂ ಈಸಿಯಾಗಿ ಯಾವ್ಯಾವ್ದು ಅಂತ ಹೇಳಿದ್ರೆ ಕನ್ನಡ ಸಮಾಜ ಆಯಿತು, ಇಂಗ್ಲೀಷ್, ಕನ್ನಡ ಏನು ದೊಡ್ಡ ಟಫ್ ಏನಲ್ಲ. ಅದರಲ್ಲಿ 10thಲ್ಲಿ ಮೇನಾಗಿ ಗಣಿತ ಕೂಡ ಸಿಕ್ಕಾಪಟ್ಟೆ ಈಸಿಯಾಗಿರುತ್ತೆ. ಆದರೆ ಸೈನ್ಸ್ ಮಾತ್ರ ಸಿಕ್ಕಾಪಟ್ಟೆ ಕಷ್ಟ ಬರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಸೈನ್ಸ್ ಸಿಕ್ಕಾಪಟ್ಟೆ ಕಷ್ಟ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದರಲ್ಲಿ ಏನು ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳಿದರೆ ಮೇನಾಗಿ ಇದರಲ್ಲಿ ಯಾವುದೋ ಹೋದ ಮಾಡೆಲ್ ಕ್ವಶನ್ ಪೇಪರ್ ಏನೇನೆಲ್ಲ ಇರುತ್ತೆ ಅದರಲ್ಲಿ ರಿಪೀಟೆಡ್ ಕ್ವಶನ್ಸ್ನ ಮೇನ್ ಗಮನವಿಟ್ಟುಕೊಂಡು ನೋಡ್ಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ನಾನು ಕೂಡ ಅದೇ ಮಾಡೋದು. ಅದೇ ರೀತಿ ಸೆಕೆಂಡ್ ಇಯರಲ್ಲೂ ಕೂಡ ಅದೇ ಮೇನಾಗಿ ಪ್ರಿಪ್ರೇಷನ್ಗೆ ಎಕ್ಸಾಮ್ ಪ್ರಿಪ್ರೇಷನ್ ಮಾಡಬೇಕು ಅಂತ ಹೇಳಿದರೆ ಮೇನಾಗಿ ಎಕ್ಸಾಮ್ದಲ್ಲಿ ಹೋದ ಬಾರಿ ಯಾವ್ಯಾವುದು ಮಾಡೆಲ್ ಕ್ವಶನ್ ಪೇಪರ್, ಅದೇ ರೀತಿ ಒಂದು 3ರಿಂದ 4 ವರ್ಷದ ಕ್ವಶನ್ ಪೇಪರ್ ಅಥವಾ ಡೈಜೆಸ್ಟ್ ಏನಾದರೂ ಇದೆ ಅದರಲ್ಲೆಲ್ಲ ಕೊನೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ, ಅದೇ ರೀತಿ ಒಂದು 4ರಿಂದ 5 ವರ್ಷದ ಕ್ವಶನ್ ಪೇಪರ್ ಎಲ್ಲ ಇರುತ್ತೆ. ಅದರಲ್ಲಿ ರಿಪೀಟೆಡ್ ಕ್ವಶನ್ ಏನೇನೆಲ್ಲ ಇರುತ್ತೆ ಅದೆಲ್ಲವನ್ನು ಇಲ್ಲಿ ಈ ಪ್ರಶ್ನೋತ್ತರಗಳಲ್ಲಿ ಟೀಕಾಕೊಳ್ಳಬೇಕು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲಿ ಯಾವ್ಯಾವ ಕ್ವಶನ್ ಇರುತ್ತೆ ಅದೇ ರೀತಿಯಾಗಿ ಇದಕ್ಕೆ ಕಂಪ್ಯಾರಿಸನ್ ಮಾಡಿಕೊಂಡು ಯಾವುದು ಈಸಿಯಾಗಿ ಮೇನ್ ರಿಪೀಟೆಡ್ ಕ್ವಶನ್ಗಳನ್ನು ಮೇನ್ ಕಂಡೀಷ್ನಲ್ ಆಗಿ ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಓದ್ಕೊಂಡ್ರೆ ಅದನ್ನು ಬೈಹಾರ್ಟ್ ಮಾಡಿಕೊಂಡ್ರೆ ಈಸಿಯಾಗಿ ಎಕ್ಸಾಮಲ್ಲಿ ಮಾಡಬೇಕು, ಸ್ಕೋರ್ ಮಾಡ್ಬೋದು ಅಂತಲೇ ಹೇಳ್ಬೋದು 80 to 90%ನ. ಮತ್ತೇನಪ್ಪ ಅಂತ ಹೇಳಿದರೆ ಯಾವುದೇ ರೀತಿಯ ಟೆನ್ಷನ್ ಮಾಡ್ಕೊಳ್ಬಾರ್ದು ಎಕ್ಸಾಮಲ್ಲಿ. ಏನು ಎಕ್ಸಾಮ್ ಡೇ ಹಿಂದಿನ ದಿನ ಎಲ್ಲ ನಿದ್ರೆ ಎಲ್ಲ ಬಿಟ್ಕೊಂಡು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಯಾಕಪ್ಪ ಅಂತ ನನಗೂ ಇದೇ ಅನುಭವ ಆಗಿದೆ. ಮೇನಾಗಿ ಯಾರೂ ಕೂಡ ಎಕ್ಸಾಮ್ ಹಿಂದಿನ ದಿನ ಎಲ್ಲ ಓದ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ಅಂದರೆ ಓದ್ಕೊಳ್ಳಿ, ಒಂದು 7ರಿಂದ 8 ಗಂಟೆ ತನಕ ಓದ್ಕೊಳ್ಳಿ. ಅದೇ ರೀತಿಯಾಗಿ ಮಲ್ಗೋ ಟೈಮಲ್ಲಿ ಮಲ್ಕೊಳ್ಳಿ. ಅದೇ ರೀತಿ ಬೆಳಿಗ್ಗೆ 5 ಗಂಟೆಗೆ ಎದ್ದರೂ ಕೂಡ ಈಸಿಯಾಗಿ ಓದ್ಬೋದು. ಮೇನಾಗಿ ಬೆಳಿಗ್ಗೆ ಎದ್ದು ಓದುವ ಥರ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ಬೆಳಿಗ್ಗೆ ಯಾವ ರೀತಿ ಎದ್ದು ಓದ್ತಿರೋ ಅದರಲ್ಲಿ ಮೇನ್ ನೆನಪಿನ ಶಕ್ತಿ ಕೂಡ ಹೆಚ್ಚಿನದಾಗಿ ಬೆಳಿಗ್ಗೆ ಓದೋದ್ರಿಂದ ಇರುತ್ತೆ. ಯಾಕಪ್ಪ ಅಂತ ಹೇಳಿದರೆ ಒಂಚೂರು ಸೌಂಡ್ ಲೆಸ್ ಇರೋದ್ರಿಂದ ನೇಚರಲ್ಲಿ ಒಂದು ಚೂರು ಕೂಡ ಸೌಂಡ್ ಇರಲ್ಲ, ಆವಾಗ ಓದ್ಕೊಳ್ಳೋಕೆ ಒಂಥರ ಸ್ಟ್ರೆಂತ್ ಇರುತ್ತೆ. ಆದರೆ ಸ್ವಲ್ಪ ನಿದ್ದೆಗೇಡು ಏನಾದರೂ ಸ್ಕೋರ್ ಮಾಡಬೇಕು ಅಂತ ಹೇಳಿದ್ರೆ ಏನಾದರೂ ಮಾಡಲೇಬೇಕು. ಅದಕ್ಕಾಗಿ ಇಲ್ಲಿ ಬೆಳಿಗ್ಗೆ ಎದ್ಕೊಂಡು ಓದ್ಕೊಂಡ್ರೆ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಮತ್ತು ಪಾಸಿಂಗ್ ಮಾರ್ಕ್ಸ್ ಕೂಡ ಒಂದು 35 ತೆಗೆದುಕೊಳ್ಳೋದೇನು ದೊಡ್ಡದಲ್ಲ, ಆದರೆ ಸ್ಕೋರ್ ಮಾಡೋರ್ಗೆ ಮಾತ್ರ ಈ ವಿಡಿಯೋ ಸೀಮಿತವಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ರಿಪೀಟೆಡ್ ಕ್ವಶನ್ಗಳನ್ನು ಓದೋದು, ಮತ್ತೇನಪ್ಪ ಅಂತ ಹೇಳಿದ್ರೆ ಎಕ್ಸಾಮ್ ಟೈಮಲ್ಲಿ ಬರೆಯೋದು, ಯಾವ ರೀತಿ ಎಕ್ಸಾಮ್ನ ಬರೀಬೇಕು ಅಂತ ಹೇಳಿದರೆ ಎಲ್ಲ ಸರ್ಸ್ಗಳೆಲ್ಲ ಆಯಾ ಪ್ರೌಢಶಾಲೆಗಳಲ್ಲಿ ಹೇಳ್ತಾರೆ. ಮೇನಾಗಿ ಬಿಟ್ಟ ಸ್ಥಳನ 1ರಿಂದ 10 ಏನೋ 15ರ ತನಕ ನನ್ನ ಪ್ರಕಾರ ಹೊಂದಿಸಿ ಬರೆಯೋ ತನಕ ಎಲ್ಲ ಸಿಂಗಲ್ ಒಂದೊಂದು ಆಯ್ಕೆದೇ ಇರುತ್ತೆ. ಅದೆಲ್ಲವನ್ನು ಸ್ಟಾರ್ಟಿಂಗ್ ಬರುವಂತನ ಬರ್ಕೊಂಡು ಮತ್ತೆಲ್ಲ ಗೆರೆಗಳನ್ನು ಬಿಟ್ಕೊಂಡು ಹೋಗ್ಬೇಕು. ಅಂದರೆ ನಂಬರ್ ಹಾಕೊಂಡು ಕಾಲಮಲ್ಲಿ ಎಲ್ಲ ಬಿಟ್ಟಾಕಿಡಬೇಕು. ಮೇನಾಗಿ ದೊಡ್ಡ ದೊಡ್ಡ ಟೈಮ್ ಸಿಗಲ್ಲ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ SSLC exam ಬರೀಬೇಕಾದ್ರೆ ಏನಾದ್ರು ಬರ್ದೇ ಇದ್ದ ಅತ್ಲಾಗಿತ್ಲಾಗ ಕೇಳಿ ಅಥವಾ ಏನಾದರೂ ನೆನಪಾಗದ್ದು ಕೊನೆಯಲ್ಲಿ ಅಂದಾಜುಗಾರು ಗುಂಡು ಹೊಡಿಬೋದು. ಆದರೆ ಇಲ್ಲಿ ಮೇನ್ ದೊಡ್ಡ ದೊಡ್ಡ 2-3 ವಾಕ್ಯದ್ದು ಅಂದರೆ 3-4 ಮಾರ್ಕ್ಸ್ ಅಂದು ಮತ್ತೇನಪ್ಪ 5-6 ಪ್ರಬಂಧ ಪತ್ರಲೇಖನ ಎಲ್ಲ ಇರುತ್ತೆ. ಕೊನೆಯಲ್ಲಂತೂ ಸಿಕ್ಕಾಪಟ್ಟೆ ಉದ್ದುದ್ದೆಲ್ಲ ಬರೀಬೇಕಾಗುತ್ತೆ, ಒಂದೊಂದು ಅರ್ಧ ಅರ್ಧ ಪೇಜು ಎಲ್ಲವನ್ನ ಬರೀಬೇಕಾಗತ್ತೆ. ಮೊದಲೇದಾಗಿ ಅದೆಲ್ಲವನ್ನ ತಯಾರು ಮಾಡ್ಕೊಂಡು ಕೊನೆಯಲ್ಲಿ ಒಂದು ವಾಕ್ಯ ಬಹು ಆಯ್ಕೆಗಳನ್ನು ಪ್ರಿಪೇರ್ ಮಾಡಬೇಕು ಅಂತಲೇ ಹೇಳ್ಬೋದು. ಇದು ಈಸಿಯಾಗಿ ಯಾಕಪ್ಪ ಅಂತ ಹೇಳಿದರೆ ಇದರಲ್ಲಿ ಒಂದೊಂದು ಮಾರ್ಕ್ಸ್ ಹೋದರೆ ಅಷ್ಟೊಂದು ದೊಡ್ಡದಲ್ಲ, ಅದರಲ್ಲಿ ಕೆಳಗಡೆ ಬರುವಂಥ ದೊಡ್ಡ ದೊಡ್ಡ ಪ್ರಶ್ನೋತ್ತರಗಳು, ಪ್ರಬಂಧ, ಪತ್ರಲೇಖನ, ಹೊಂದಿಸಿ ಬರೆಯರೆ ಏನು ದೊಡ್ಡ ಏನು ಮ್ಯಾಟ್ರ್ ಆಗಲ್ಲ ಅಲ್ಲಿವರೆಗೂ ಕೂಡ. ಇದೇ ಮೇನಾಗಿ ದೊಡ್ಡ ದೊಡ್ಡ ಏನು 5-6 ಮಾರ್ಕ್ಸ್ ಒಂದು, ಅದೇ ರೀತಿಯಾಗಿ 5-10 ಮಾರ್ಕ್ಸ್ ತನಕವೂ ಕೂಡ ಈಸಿಯಾಗಿ ಮೊದಲೇದಾಗಿ ಮುಗಿಸ್ಕೊಳ್ಬೇಕು ಅಂತಲೇ ಹೇಳ್ಬೋದು. ಬರ್ದಿದ್ದನ್ನು ಮೊದಲೇದಾಗಿ ಬಿಟ್ಟಾಕೊಳ್ಬೇಕು ಅಥವಾ ಕೊನೆಯಲ್ಲಿ ಬರಲಿಕ್ಕಾಗತ್ತೆ, ಈಸಿಯಾಗಿ ಟೈಮ್ ಇರುತ್ತೆ. ಹತ್ತು ಇಲ್ಲದೇ ಇದ್ದರೆ ಇದೆಲ್ಲವನ್ನ ಬರೀತಿದ್ರೆ ಅಲ್ಲಿ ಟೈಮ್ ಕೂಡ ಹೋಗುತ್ತೆ, ಒಂದು 3ರಿಂದ 3.5 ತಾಸು ಅಷ್ಟೇ ಇರುತ್ತೆ. ಇದೆಲ್ಲವನ್ನ ನನಗೆ ಅನುಭವ ಆಗಿರೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಮತ್ತೇನಪ್ಪ ಅಂತ ಹೇಳಿದರೆ, ಈ ಎಕ್ಸಾಮಲ್ಲಿ ಯಾವುದೇ ರೀತಿ ಟೆನ್ಷನ್ ಮಾಡ್ಕೊಳ್ಳೋ ಹಾಗಿಲ್ಲ. ಈಸಿಯಾಗಿ ಪ್ರಿಪ್ರೇಷನ್ನ ಯಾವ ರೀತಿ ತಯಾರು ಮಾಡಬೇಕು ಅಂತ ಹೇಳಿದ್ರೆ, ಡೈಲಿ ಒಂದೊಂದು ಸಬ್ಜೆಕ್ಟು ಏನಾದರೂ ಒಂದೊಂದು ಚಾಪ್ಟರ್ನ ಈಸಿಯಾಗಿ ಮೇನಾಗಿ ಕ್ವಶನ್ ಪೇಪರ್ ಯಾವುದೇ ಇದು ಎಲ್ಲವನ್ನ ಪಕ್ಕಕ್ಕಿಟ್ಟರು ಕೂಡ, ಪುಸ್ತಕದಲ್ಲಿ ಸರ್ ಹೇಳೋದೆಲ್ಲವನ್ನ ಪಕ್ಕಕ್ಕಿಟ್ಟರು ಕೂಡ, ಏನು ಮಾಡಲ್ ಕ್ವಶನ್ ಪೇಪರಲ್ಲಿ ರಿಪೀಟೆಡ್ ಕ್ವಶನ್ಗಳನ್ನು ಮೇನಾಗಿ ಥಿಂಗನ್ನ ನೋಡ್ಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ರಿಪೀಟೆಡ್ ಕ್ವಶನ್ಸ್ಗಳೇ ಮೇನ್ ಇಂಪಾರ್ಟೆಂಟು, ಅದೇ ಮೇನಾಗಿ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ಅನುಭವ ಆಗಿರೋದ್ರಿಂದ ಹೇಳ್ತಿರೋದು. ಮೇನ್ ರಿಪೀಟೆಡ್ ಕ್ವಶನ್ಸ್ಗಳನ್ನೇ ಸರ್ಸ್ ಕೂಡ ಅದೇ ತೆಗಿತಾರೆ. ಅದೇ ರೀತಿಯಾಗಿ ಎಲ್ಲ ಕ್ವಶನ್ ಪೇಪರ್ಗಳಲ್ಲೂ ಕೂಡ ಅದೇ ಬರುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದು ನನ್ನ ಅನುಭವಕ್ಕಾಗಿರೋದನ್ನು ನಿಮಗೆ ಹೇಳ್ತಿರೋದು ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು SSLC exam preparation ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಸ್ವಲ್ಪ ಟ್ರಿಕ್ಸ್ಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ ಅಂತಲೇ ಹೇಳ್ಬೋದಾಗಿದೆ. ಇನ್ನೂ ಹೆಚ್ಚಿನ ಟ್ರಿಕ್ಸ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋ.